ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮೆಲ್ಲರಿಗೂ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಯಾವ ರೀತಿ ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ, ಹಾಗೆ ನಿಮ್ಮ ಭಾಗ್ಯವನ್ನು ಯಾವ ರೀತಿ ಬದಲಾಯಿಸಿಕೊಳ್ಬಹುದು ಅನ್ನುವ ರೀತಿಲಿ ನಿಮಗೆ ಸೂಚನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಅವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಜೊತೆ ಇರುತ್ತೆ. ಆತ್ಮವಿಶ್ವಾಸದಿಂದ ನೀವು ಕೂಡ ಅವರಲ್ಲಿ ಒಂದು ಪರಿಪೂರ್ಣವಾದ ಶರಣಾಗತಿಯನ್ನು ಹೊಂದಿದಾಗ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನಿಮಗೆ ಪರಿವರ್ತನೆಗಳು ಸಿಗ್ತಾ ಹೋಗ್ತವೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಬಾಬಾರವರಲ್ಲಿ ಪರಿಪೂರ್ಣವಾದ ವಿಶ್ವಾಸವಿಟ್ಟು ಈ ರೀಡಿಂಗನ್ನು ನೋಡಿದ್ರೆ ಇದರಲ್ಲಿ ನೀವು ಕೆಲವು ಪರಿವರ್ತನೆಗಳನ್ನು ತೆಗೆದುಕೊಳ್ಳುವ ಅವಕಾಶಗಳು ಸಿಗ್ತವೆ. ಹಾಗೆ ಬ್ಲೆಸ್ಸಿಂಗ್ ಕೂಡ ನಿಮ್ಮದಾಗತ್ತೆ, ಹಾಗೆ ಮಾರ್ಗದರ್ಶನ ಕೂಡ ನಿಮಗೆ ರೆಸೊನೇಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಮೊದಲನೇದಾಗಿ ಬಾಬಾ ನಿಮಗೆ ಇಲ್ಲಿ ಎರಡು ಮೆಸೇಜ್ಗಳನ್ನು ಕೊಡ್ತಾ ಇದ್ದಾರೆ. ಒಂದನೇದಾಗಿ, ನಿಮ್ಮ ಜೀವನದಲ್ಲಿ ನಾಳೆ ಒಂದು ಅದ್ಭುತವಾದ ಕ್ಷಣ ನಿಮಗೆ ಸಿಗುತ್ತೆ. ಅಂದರೆ ಮುಂದಿನ ದಿನಗಳಲ್ಲಿ ನೀವು ಏನು ಬಯಸ್ತಾ ಇದ್ದೀರಲ್ಲ ಅದು ನಿಮ್ಮದಾಗತ್ತೆ ಅನ್ನೋ ರೀತಿಲಿ ಮೊದಲನೇದಾಗಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಅಂದ್ಕೊಂಡಿರೋ ಕೆಲಸಗಳಲ್ಲಿ ನಾಳೆ ಅರ್ಧದಷ್ಟು ಕೆಲಸಗಳನ್ನು ನೀವು ಮಾಡಿ ಮುಗಿಸ್ತೀರಾ, ನಿರ್ಧಾರಗಳನ್ನು ಕೂಡ ಸರಿಯಾಗಿ ತಗೊಳ್ತೀರಾ. ಹಾಗೆ ಕೆಲವು ಪರಿವರ್ತನೆಗಳು ಕೂಡ ಸಿಗ್ತವೆ. ಹಾಗೆ ಕೆಲವು ನಿರ್ಧಾರಗಳಲ್ಲಿ ನಿಮ್ಮ ಜೊತೆ ಯಾರು ಒಂದು ಮುನಿಸನ್ನು ತೋರಿದ್ರಲ್ಲ, ಅಂದರೆ ನಿಮ್ಮ ನಿರ್ಧಾರಗಳು ಸರಿ ಇಲ್ಲ ಅಂತೇಳಿ ಏನು ನಿಮ್ಮ ನಿರ್ಧಾರಗಳ ಬಗ್ಗೆ ಕೆಲವು ಮನಸ್ತಾಪಗಳು ಉಂಟಾಗಿದ್ವಲ್ಲ, ಆ ಮನಸ್ತಾಪಗಳು ಸಮಾಪ್ತಿ ಆಗ್ತವೆ, ದೂರವಾಗ್ತವೆ. ನೀವು ತೆಗೆದುಕೊಂಡ ನಿರ್ಧಾರ ಸರಿ ಇದೆ ಅನ್ನೋ ರೀತಿಲಿ ಅವರು ಕೂಡ ನಿಮ್ಮ ಜೊತೆ ಆಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ಕೆಲಸದ ವಿಚಾರದಲ್ಲಾಗಿರ್ಬೋದು, ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ಖರ್ಚಿನ ವಿಚಾರದಲ್ಲಾಗಿರ್ಬೋದು, ನಿಮ್ಮ ನಿರ್ಧಾರ ಸರಿ ಇದೆ ಅನ್ನೋ ರೀತಿಲಿ. ಇಲ್ಲವೇ ಕೆಲವರ ಎನರ್ಜಿ ಪ್ರಕಾರ ಯಾವುದೋ ಒಂದು ವಿಚಾರದಲ್ಲಿ ನೀವು ಒಂದು ಪ್ರೆಸೆಂಟೇಷನ್ ಕೊಟ್ಟಿದ್ರಿ, ಅದು ಕೂಡ ಮನ್ನಣೆಗೆ ಕಾರಣವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ನಿಮಗೆ ಒಂದು ಮನ್ನಣೆ ಸಿಗುತ್ತೆ ಅನ್ನೋ ರೀತಿಲಿ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಮೆಸೇಜ್ ಕೊಡ್ತಾ ಇದೆ. ಎರಡನೇದಾಗಿ, ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ನಿಮ್ಮನ್ನು ಹುಡುಕಿ ಬರ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿರುವ ಕೆಲವು ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ಪರ್ಮನೆಂಟ್ ಅಲ್ಲ. ನೀವು ಅಂದ್ಕೊಂಡಿದ್ದೀರಾ ಇವು ನಮ್ಮ ಜೀವನದಿಂದ ಹೊರಗೆ ಹೋಗೋದೇ ಇಲ್ವೇನೋ ಅನ್ನೋ ರೀತಿಲಿ ನಮ್ಮನ್ನು ಕಾಡ್ತಾ ಇದ್ದಾವೆ ಯಾಕೆ ಅನ್ನೋ ರೀತಿಲಿ ನೀವು ಅಂದ್ಕೊಂಡಿದ್ದೀರಿ. ಅಂದರೆ ನೆರಳಿನ ರೂಪದಲ್ಲಿ ನಮ್ಮನ್ನು ಹಿಂಬಾಲಿಸ್ತಾ ಇದ್ದಾವೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಖಂಡಿತವಾಗಿಯೂ ಅದು ತಪ್ಪು. ನಿಮ್ಮನ್ನು ನಾವು ನೆರಳಿನ ರೂಪದಲ್ಲಿ ಹಿಂಬಾಲಿಸ್ತಾ ಇಲ್ಲ, ನಿಮ್ಮ ಅರಿವಿನ ರೂಪದಲ್ಲಿ, ಅಂದರೆ ನಿಮಗೆ ಒಂದು ಪಾಠವನ್ನು ಕಲಿಸುವ ರೂಪದಲ್ಲಿ, ಅರಿವು ಮೂಡಿಸುವ ರೂಪದಲ್ಲಿ ಅವು ನಿಮ್ಮನ್ನು ಹಿಂಬಾಲಿಸ್ತಾ ಇದ್ದಾವೆ. ಅಂದರೆ ನಿಮ್ಗೆ ಏನನ್ನೋ ಹೊಸದನ್ನು ಕೊಡಲಿಕ್ಕೆ, ಅಂದರೆ ನಿಮ್ಮನ್ನು ವಿಶೇಷವಾಗಿಸ್ಲಿಕ್ಕೆ ಅವುಗಳು ನಿಮ್ಮನ್ನು ಹಿಂಬಾಲಿಸ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮನ್ನು ಅವು ನೆರಳಿನ ರೂಪದಲ್ಲಿ ಹಿಂಬಾಲಿಸ್ತಾ ಇರ್ಬೋದು, ಆದರೆ ಕೆಲವು ಪಾಠಗಳನ್ನು ಕಲಿಸಿದವೆ, ಕೆಲವು ಜನರನ್ನು ಪರಿಚಯ ಮಾಡಿಸ್ಕೊಟ್ಟಿದ್ದಾವೆ, ಹಾಗೆ ನಿಮ್ಮನ್ನು ನೀವು ಅರಿತುಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡಿದ್ದಾವೆ. ಹಾಗಾಗಿ ನೀವು ನಿಮ್ಮ ಉದ್ದೇಶಗಳನ್ನು ಬದಲಾಯಿಸಿಕೊಂಡು ಒಂದು ಒಳ್ಳೆಯ ರೀತಿಯ ಕರ್ಮದಲ್ಲಿ ಸಾಗಲಿಕ್ಕೆ ಸಾಧ್ಯವಾಗ್ತಾ ಇರೋದು. ನಿಮ್ಮಲ್ಲಿ ಪರಿವರ್ತನೆ ಆಗಿದೆ, ಅದನ್ನು ನೀವು ಒಪ್ಕೊಳ್ಬೇಕು. ಹಿಂದೆ ಇದ್ದ ಹಾಗೆ ನೀವಿಲ್ಲ. ಅನೇಕ ರೀತಿಯ ಬದಲಾವಣೆಗಳನ್ನು ನೀವು ಮಾಡ್ಕೊಂಡಿದ್ದೀರಾ. ಹಾಗೆ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನೀವು ಈಗ ಸಕ್ಷಮರಾಗಿದ್ದೀರಾ. ಹಾಗೆ ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮದ ಭಾವ ಮೂಡಿದೆ. ಹಾಗೆ ನೀವು ನಿಮ್ಮನ್ನು ಅರ್ಥಕೊಂಡಿದ್ದೀರಾ, ಅದರ ಪ್ರಕಾರ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡುವ ಸಂಪೂರ್ಣ ನಿರ್ಧಾರವನ್ನು ತಗೊಂಡಿದ್ದೀರಾ. ಈ ನಿರ್ಧಾರ ನಿಮ್ಮ ಜೀವನವನ್ನು ಪರಿಪೂರ್ಣವಾಗಿ ಬದಲಾಯಿಸುತ್ತೆ ಅನ್ನುವ ರೀತಿಯಲ್ಲಿ, ಅಂದರೆ ನಿಮಗೆ ದಾರಿ ತೋರಿಸುತ್ತೆ, ಕೆಲವು ಅವಕಾಶಗಳನ್ನು ನೀಡುತ್ತೆ ಅದೃಷ್ಟಗಳ ರೂಪದಲ್ಲಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ನೀವು ಕೆಲವು ತಪ್ಪುಗಳನ್ನು ಮಾಡಿದ್ದೀರಾ ಈಗಾಗಲೇ, ಅದರ ಬಗ್ಗೆ ಈಗ ನಿಮಗೆ ಒಂದು ಅರಿವು ಮೂಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ಕೆಲವೊಂದು ಸಾರಿ ಮನುಷ್ಯ ಅಂದಮೇಲೆ ತಪ್ಪುಗಳಾಗೋದು ಸಹಜ, ಆ ತಪ್ಪುಗಳು ನಿಮ್ಮಿಂದ ಕೂಡ ಆಗ್ಬಿಟ್ಟಿದೆ. ಅದರಿಂದ ನೀವು ಒಂದು ಪಾಠವನ್ನು ಕಲ್ತಿದ್ದೀರಾ. ಹಾಗೆ ಮುಂದೆ ಯಾವ ರೀತಿ ನನ್ನ ಜೀವನ ಅನ್ನೋ ರೀತಿಲಿ ಭಯವೂ ಕೂಡ ಆಗಿದೆ. ಆದರೆ ಭಯಪಡೋ ಅವಶ್ಯಕತೆ ಇಲ್ಲ. ಕೆಲವು ವಿಚಾರಗಳು ನಿಮ್ಮ ಜೀವನದಲ್ಲಿ ಬಂದಿದ್ದಾವೆ ಅಂದರೆ ಗುರುವಿನ ಪಾದಗಳಲ್ಲಿ ಶರಣಾದ ಮೇಲೂ ಕೂಡ ನಿಮ್ಮಿಂದ ಕೆಲವು ತಪ್ಪುಗಳಾಗಿದ್ದಾವೆ, ಅದರ ಪಶ್ಚಾತ್ತಾಪ ಆಗಿದೆ ಅಂದರೆ ಖಂಡಿತವಾಗಿ ಅದು ನಿಮ್ಮ ಜೀವನದಲ್ಲಿ ನಡೀಲೇಬೇಕಾಗಿತ್ತು, ನಡೆದಿದೆ. ಅದರಿಂದ ಬೇಗನೆ ಪಾಠ ಕಲಿತುಕೊಳ್ಳಲು ನಿಮಗೆ ಭಗವಂತ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಆ ದೊಡ್ಡದೇನೋ ಆಗೋದಿತ್ತು ನಿಮ್ಮ ಜೀವನದಲ್ಲಿ, ಅದು ಸಣ್ಣ ರೀತಿಯಲ್ಲೇ ಆಗಿ ಅದರಿಂದ ನೀವು ಒಂದು ಪಾಠವನ್ನು ಕಲಿತು ಹಿಂದೆ ಸರಿದಿದ್ರೆ ಇನ್ನು ಮುಂದೆ ಯಾವತ್ತಿಗೂ ಕೂಡ ನೀವು ಜೀವನದಲ್ಲಿ ತಪ್ಪು ಮಾಡೋದಿಲ್ಲ, ತಪ್ಪು ನಿರ್ಧಾರಗಳನ್ನು ತಗೊಳ್ಳೋದಿಲ್ಲ. ಒಂದು ಒಳ್ಳೆಯ ರೀತಿಲಿ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಸಾಗಿಸ್ಕೊಳ್ಳೋಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀರಾ. ಹಾಗಾಗಿ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಸುಧಾರಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೂಡ ಕೊಡ್ತಾ ಇದ್ದಾರೆ, ಹಾಗೆ ಗೈಡೆನ್ಸ್ ಕೂಡ ನೀಡ್ತಾ ಇದ್ದಾರೆ. ಬಾಬಾರವರಲ್ಲಿ ವಿಶ್ವಾಸವಿಟ್ಟು ನಡೀತಾ ಇದ್ದೀರಾ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಕೌಟುಂಬಿಕ ಚೇತರಿಕೆ ಆಗುತ್ತೆ. ಏನು ನಿಮ್ಮ ಕೌಟುಂಬಿಕ ಸಮಸ್ಯೆಗಳಿದ್ವಲ್ಲ ನಿಮ್ಮ ಜೀವನದಲ್ಲಿ, ಅವುಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯ ಚೇತರಿಕೆ ಆಗತ್ತೆ. ಯಾಕಂದರೆ ನೀವು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಆ ವಿಚಾರಗಳನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದರೆ, ಹಾಗೆ ಒಂದು ಬದಲಾವಣೆ ಬೇಕು ಅಂತೇಳಿ ಪ್ರಾರ್ಥನೆ ಇಟ್ಟಿದ್ದಾರೆ, ಖಂಡಿತವಾಗಿಯೂ ಸುಧಾರಣೆ ಆಗುತ್ತೆ, ಬದಲಾವಣೆ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ಅನ್ಕೊಳ್ತಾ ಇದ್ದೀರಾ, ದೇವರಿಗೆ ನಮ್ಮ ಮೇಲೆ ಗಮನವೇ ಇಲ್ಲ, ನಮ್ಮ ನೆನಪೇ ಇಲ್ಲ ಅಂತೇಳಿ ಅನ್ಕೊಂಡಿದ್ದೀರಾ. ಅಂದರೆ ನಿಮ್ಮ ಕಷ್ಟಗಳಿಂದ, ದುಃಖಗಳಿಂದ, ಕೆಲವು ಇಚ್ಛೆಗಳು ಪೂರ್ಣವಾಗದೇ ಇರೋದ್ರಿಂದ ಒಂದು ನಿರಾಶೆಯ ಭಾವ ಮೂಡಿದೆ. ಆ ಭಾವ ನಿಮ್ಮನ್ನು ಕೆಲವೊಂದು ಸಾರಿ ಖಿನ್ನತೆಗೆ ಜಾರಿಸ್ತಾ ಇದೆ. ಹಾಗಾಗಿ ನೀವು ಆ ರೀತಿ ಅನ್ಕೊಂಡಿದ್ದೀರಾ. ಇಲ್ಲಿ ಮೆಸೇಜ್ ಬರ್ತಾ ಇದೆ, ನಿಮ್ಮ ನೆನಪು ಭಗವಂತನಿಗೆ ಇಲ್ಲದೇ ಇದ್ರೆ ನೀವು ಇರಲು ಸಾಧ್ಯವೇ ಇರಲಿಲ್ಲ. ನೀವು ಈ ರೀತಿಯ ಒಂದು ಬದಲಾವಣೆಯನ್ನು ಮಾಡಿಕೊಂಡು ಜೀವನದಲ್ಲಿ ಏನಾದರೂ ಒಂದು ಭರವಸೆ ಮೂಡಿಸ್ಕೊಂಡು ಮುಂದೆ ಹೋಗಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಭಗವಂತನ ಗಮನ ನಿಮ್ಮ ಮೇಲಿರೋದ್ರಿಂದನೇ, ಅವರು ನಿಮ್ಮ ಜೊತೆ ಇರೋದ್ರಿಂದನೇ ನಿಮಗೆ ಹಂತ ಹಂತವಾಗಿ ಬದಲಾವಣೆ ಸಿಗ್ತಾ ಇರೋದು. ಕ ಸಮಸ್ಯೆಗಳು, ದುಃಖಗಳು ಕರ್ಮಕ್ಕನುಸಾರವಾಗಿ ನಿಮ್ಮನ್ನು ಆವರಿಸಿವೆ. ಕೆಲವು ಪಾಠಗಳನ್ನು ಕಲಿಸ್ತವೆ, ಕೆಲವು ಈಗಾಗಲೇ ಅದರಿಂದ ನೀವು ಬಹಳವಾಗಿ ಬದಲಾಗಿದ್ದೀರಾ. ಖಂಡಿತವಾಗಿ ಈ ಕಷ್ಟಗಳು ನಿಮ್ಮ ಜೀವನದಲ್ಲಿ ಸ್ಥಿರವಲ್ಲ, ಯಾವುದೂ ಕೂಡ ಇಲ್ಲಿ ಸ್ಥಿರವಲ್ಲ ಅಂದಮೇಲೆ ನಿಮ್ಮ ಕಷ್ಟಗಳು, ನಿಮ್ಮ ದುಃಖಗಳು ಹೇಗೆ ಸ್ಥಿರವಾಗಲು ಸಾಧ್ಯ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಕಷ್ಟ, ದುಃಖಗಳು, ಸಮಸ್ಯೆಗಳು ಎಲ್ಲವೂ ಕೂಡ ನಿಮ್ಮ ಆತ್ಮವಿಶ್ವಾಸದ ಮುಂದೆ ಸೋಲ್ತವೆ, ನೀವು ಗೆಲ್ತೀರಾ. ಹಾಗೆ ನಿಮ್ಮಲ್ಲಿ ಒಂದು ಪರಿವರ್ತನೆ ಆಗಿದೆ ಈ ಸಮಯದಲ್ಲಿ ಅಂದರೆ ಖಂಡಿತವಾಗಿ ಅದು ನಿಮ್ಮ ಜೀವನವಾಗಿ ಒಂದು ಒಳ್ಳೆಯ ಭವಿಷ್ಯವಾಗಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಕೆಲವು ಗ್ರಹಗಳ ಸಂಯೋಜನೆಯಿಂದ ನಿಮಗೆ ಒಂದು ಒಳ್ಳೆಯ ಯೋಗ ಬರ್ತಾ ಇದೆ. ನೀವು ಬಯಸಿದ್ದೆಲ್ಲ ಒಂದು ಪರಿವರ್ತನೆಯ ಮೂಲಕ ನಿಮ್ಮ ಬಳಿ ಬರ್ತಾ ಇದೆ. ಅಂದರೆ ನೀವು ಒಂದು ಒಳ್ಳೆಯ ರೀತಿಲಿ ಒಂದು ಏನು ಸೇವೆ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ತಕ್ಕ ಹಾಗೆ ಆ ಗ್ರಹಗಳು ಕೂಡ ನಿಮಗೆ ಸ್ಪಂದಿಸ್ತಾ ಇದ್ದಾವೆ. ನಿಮ್ಮ ಜೀವನದಲ್ಲಿ ಏನೋ ಒಂದು ಹೊಸ ಪರಿವರ್ತನೆಯನ್ನು ತುಂಬಿಸ್ಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ. ಖಂಡಿತವಾಗಿಯೂ ನಿಮ್ಮ ದೀರ್ಘಕಾಲದ ಕನಸು ಕನಸು ಇಚ್ಛೆಗಳು ನನಸಾಗ್ತವೆ. ಪ್ರಾಮಾಣಿಕ ಪ್ರಯತ್ನ ಹಾಗೂ ನಿಮ್ಮ ಆತ್ಮವಿಶ್ವಾಸದ ಜೊತೆ ನೀವು ಮುಂದೆ ಸಾಗ್ರಿ. ಒಳ್ಳೆಯ ಕರ್ಮದ ಉದ್ದೇಶಗಳನ್ನು ಹೊಂದಿ ನೀವು ಯಾವಾಗಲೂ ನಿಮ್ಮ ಪ್ರಾಮಾಣಿಕ ಪ್ರಯತ್ನದಲ್ಲಿ ಮುಂದೆ ಹೋಗ್ತಾ ಇದ್ದರೆ ಕರ್ಮ ಅನ್ನೋದು ಆ ಫಲವನ್ನು ಹೊತ್ತು ನಿಮ್ಮ ಹಿಂದೆಯೇ ಸಾಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಸಮಯಕ್ಕೆ ಸರಿಯಾಗಿ ಆ ಕರ್ಮ ನಿಮ್ಮ ಬಳಿ ಆ ಪುಣ್ಯವನ್ನು ತಂದಿಡುತ್ತೆ. ನಿಮ್ಮ ಇಚ್ಛೆಗಳು, ಕನಸುಗಳು ಈಡೇರುವ ಮೂಲಕ, ನಿಮ್ಮ ಸಮಸ್ಯೆಗಳು ಬಗೆಹರಿಯುವ ಮೂಲಕ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ಒಳ್ಳೆಯದನ್ನು ಮಾಡ್ತಾ ಇದ್ದೀವಿ ಅಂದರೆ ಯಾವುದಕ್ಕೂ ಕೂಡ ಹೆದರೋ ಅವಶ್ಯಕತೆ ಇಲ್ಲ. ಒಳ್ಳೆಯದಿದೆ, ಒಳ್ಳೆಯದರ ಉದ್ದೇಶ ಯಾವತ್ತಿಗೂ ಕೂಡ ಒಳ್ಳೆಯದೇ ಆಗಿರುತ್ತೆ, ಅದರಲ್ಲಿ ನಂಬಿಕೆ ಇಡಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರ ಬಗ್ಗೆಯೂ ಕೂಡ ಕೆಟ್ಟದಾಗಿ ಆಲೋಚನೆ, ಯೋಜನೆ ಮಾಡುವ ಅವಶ್ಯಕತೆ ಇಲ್ಲ, ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯೂ ಇಲ್ಲ ಅನ್ನೋ ರೀತಿಲಿ ಬಾಬಾ ನಿಮಗೆ ಬುದ್ಧಿ ಮಾತನ್ನೇ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲವನ್ನ ಸಮಯಕ್ಕೆ ಬಿಟ್ಬಿಡಿ, ಕರ್ಮವನ್ನು ಮಾಡ್ತಾ ಮುಂದೆ ಸಾಗಿ. ನಾನಿದ್ದೀನಿ, ಎಲ್ಲವನ್ನ ನೋಡ್ಕೊಳ್ತೀನಿ, ನನ್ನ ಮೇಲೆ ನಿಮಗೆ ನಂಬಿಕೆ ಇದೆ ಅಂದರೆ ನೀವು ಯಾಕೆ ಇನ್ನೊಬ್ಬರ ಬಗ್ಗೆ ಹಾಗೆ ತೀರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ, ಸೇಡು ತೀರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ, ಕೋಪ ತೋರಿಸ್ತಾ ಇದ್ದೀರಾ? ನಿಮ್ಮ ಜೀವನದಲ್ಲಿ ಏನೆಲ್ಲ ನಡೀತಾ ಇದಾವಲ್ಲ ಅವೆಲ್ಲವೂ ಕೂಡ ನಿಮ್ಮ ಪರಿವರ್ತನೆಗೆ ಕಾರಣವಾಗಿರುತ್ತೆ. ಯಾವುದನ್ನು ಯಾವ ರೀತಿ ನೀವು ತಗೊಳ್ತೀರೋ ಆ ರೀತಿ ನಿಮ್ಮ ಜೀವನ ಸುರಕ್ಷಿತವಾಗ್ತಾ ಹೋಗುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ ಒಳ್ಳೆ ರೀತಿಲಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಜೀವನ ನಿಂತ ನೀರಲ್ಲ. ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಕೆಟ್ಟ ಅಧ್ಯಾಯಗಳನ್ನು ನಾನು ಮುಗಿಸ್ತಾ ಇದ್ದೀನಿ, ನಿಮ್ಮ ನಂಬಿಕೆಯನ್ನು ನಾನು ಉಳಿಸ್ತಾ ಇದ್ದೀನಿ. ಹಾಗಾಗಿ ನಿಮ್ಮಲ್ಲಿ ಒಂದು ಒಳ್ಳೆಯ ಭಾವ ಈಗ ಮೂಡ್ತಾ ಇದೆ, ಖಂಡಿತವಾಗಿಯೂ ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಆ ಭಾವಗಳೊಂದಿಗೆ ನಿಮ್ಮ ಜೀವನ ಮುಂದುವರಿಲಿ. ಅದಕ್ಕೆ ತಕ್ಕ ಹಾಗೆ ನಾನು ಕೂಡ ನಿಮ್ಮನ್ನು ಹಿಂದೆ ಅದಕ್ಕೆ ತಕ್ಕ ಹಾಗೆ ನಾನು ನಿಮ್ಮನ್ನು ಹಿಂಬಾಲಿಸ್ತೀನಿ, ಮಾರ್ಗದರ್ಶನ ಮಾಡ್ತಾ ರಕ್ಷಣೆ ಮಾಡ್ತಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಟ್ಟದಿದೆ ಅಂತೇಳಿ ನೀವೇನು ಅಂದ್ಕೊಂಡಿದ್ದೀರೋ ಖಂಡಿತ ಅದರಿಂದ ನೀವೀಗಾಗಲೇ ಕೆಲವು ಪಾಠಗಳನ್ನು ಕಲ್ತಿದ್ದೀರಾ, ನೀವು ಕೂಡ ಕೆಟ್ಟದನ್ನು ಮಾಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಿಡೆಂಟ್ ಆಗ್ತಾ ಇದೆ. ಮನುಷ್ಯರು ಅಂದಮೇಲೆ ತಪ್ಪುಗಳಾಗೋದು ಸಹಜ. ಅದು ಅಹಮ್ಮಿನಿಂದ ಆಗಿರ್ಬೋದು, ಅಹಂಕಾರದಿಂದ ಆಗಿರ್ಬೋದು, ಇಲ್ಲ ದುರ್ಬಲತೆಯಿಂದ ಆಗಿರ್ಬೋದು, ಇಲ್ಲ ನಿರಾಸೆಯಿಂದ ಆಗಿರ್ಬೋದು, ಇಲ್ಲ ಯಾರೋ ಏನೋ ಅಂದರು ಅನ್ನೋ ಒಂದು ಭಾವದಿಂದ ಕೆಲವು ತಪ್ಪುಗಳು ಆಗೋದು ಸಹಜ, ಇಲ್ಲ ಅಂತಲ್ಲ. ಆದರೆ ಪರಿವರ್ತನೆ ಇದೆಯಲ್ಲ, ಅಂದರೆ ನಾನು ಮಾಡಿದ ತಪ್ಪು ಪಶ್ಚಾತ್ತಾಪ ಪಟ್ಟು ಒಂದು ಒಳ್ಳೆಯ ಉದ್ದೇಶದ ಕಡೆ ಹೋಗ್ತೀರಾ, ಇಲ್ಲ ಒಂದು ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಾ ಅಂದರೆ ಅದು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಅನುಭವ ಕೊಡುತ್ತೆ. ಅಂದರೆ ನೀವು ಕೆಟ್ಟದ್ದು ಮಾಡಿರ್ತೀರಾ, ಪಶ್ಚಾತ್ತಾಪ ಪಟ್ಟು ಗುರುವಿನಲ್ಲಿ ಶರಣಾಗಿದ್ದೀರಾ ಅಂದರೆ ಆ ಗುರುವು ನಿಮ್ಮ ಭಾರವನ್ನು ಭರಿಸ್ತಾರೆ. ಆ ಸಮಯದಲ್ಲಿ ನಿಮಗೆ ಮತ್ತೊಂದು ಅವಕಾಶ ಕೊಡ್ತಾರೆ. ಹೇಗೆ ಅಂದರೆ ನಿಮ್ಮ ಜೀವನದಲ್ಲಿ ನಿಮ್ಗೆ ಏನೋ ಆ ತಪ್ಪಿನಿಂದ ಕೆಟ್ಟದ್ದು ಆಗಬೇಕಾಗಿರುತ್ತೆ, ಆದರೆ ಅದು ಅಲ್ಪ ಪ್ರಮಾಣದಲ್ಲಿ ನಿಮಗೆ ಶಿಕ್ಷೆಯ ರೂಪದಲ್ಲಿ ಸಿಕ್ಕು ಅದು ನಿಮಗೆ ಸುಧಾರಣೆ ಕಾಣುತ್ತೆ. ಅಂದರೆ ನಿಮ್ಮ ತಪ್ಪಿಗೆ ಖಂಡಿತವಾಗಿಯೂ ಶಿಕ್ಷೆ ಸಿಗುತ್ತೆ, ಸಿಗಲ್ಲ ಅಂತ ಏನಿಲ್ಲ. ಕರ್ಮ ಅದನ್ನು ಮರಳಿ ಕೊಟ್ಟೇ ಕೊಡುತ್ತೆ. ಆದರೆ ಅಷ್ಟೊತ್ತಿಗಾಗಲೇ ನೀವು ಪಶ್ಚಾತ್ತಾಪ ಪಟ್ಟು ಪರಿವರ್ತನೆ ಆಗಿದ್ದೀರಲ್ಲ, ಅದಕ್ಕೋಸ್ಕರ ಅದರ ಪ್ರಮಾಣ ತಗ್ಗಿರುತ್ತೆ ಅನ್ನೋ ರೀತಿಲಿ ಬಾಬಾ ಒಂದು ಅವಕಾಶವನ್ನು ಕೊಡಿಸ್ತಾರೆ. ಗುರುವು ಅದೇ ಕೆಲಸ ಮಾಡೋದು. ಹಾಗಾಗಿ ಗುರುವಿನ ಶರಣದಲ್ಲಿ ನಾವಿದ್ದಾಗ ನಮ್ಮ ಜೀವನ ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತೆ. ಯಾಕಂದರೆ ನಮಗೆ ಮಾರ್ಗದರ್ಶನ ಮಾಡ್ತಾರೆ, ಹಂತ ಹಂತವಾಗಿ ನಮ್ಮನ್ನು ತಿದ್ದುತ್ತಾರೆ, ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಒಂದು ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತಾ ಹೋಗ್ತಾರೆ. ಅದೇ ನಿಮ್ಮ ಜೀವನದಲ್ಲಿ ಈಗ ನಡೀತಾ ಇರೋದು. ಹಾಗಾಗಿ ನೀವು ದೊಡ್ಡ ಪರಿಣಾಮವನ್ನು ಎದುರಿಸಬೇಕಾಗಿತ್ತು, ಆದರೆ ಈಗ ಎದುರಿಸಿಲ್ಲ. ಸಣ್ಣ ಪ್ರಮಾಣದಲ್ಲಿ ನಿಮಗೊಂದು ಪಾಠವನ್ನು ಕಲಿಸಿ ಅರಿವನ್ನು ಮೂಡಿಸಿ ನೀವು ಜೀವನದಲ್ಲಿ ಮುಂದೆ ಹೇಗೆ ಸಾಗಬೇಕು ಅನ್ನೋ ರೀತಿಯಲ್ಲಿ ನಿಮಗೆ ದಾರಿ ತೋರಿಸ್ಕೊಟ್ಟಿದೆ. ಅದರ ಪ್ರಕಾರ ಪಶ್ಚಾತ್ತಾಪ ಪಟ್ಟು ನೀವೀಗ ಮುಂದೆ ಒಂದು ಒಳ್ಳೆಯ ತಿರುವಿನೊಂದಿಗೆ ಸಾಗ್ತಾ ಇದ್ದರೆ ಖಂಡಿತ ಅದು ನಿಮಗೆ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ, ಗೆಲುವನ್ನು ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ರೆಸಿನೇಟ್ ಆಗ್ತಾ ಇದೆ. ಬದಲಾವಣೆ ಹಂತ ಹಂತವಾಗಿ ಆಗಲೇಬೇಕು. ಮನುಷ್ಯ ನಾನು ಹೀಗೆ ಇರ್ತೀನಿ ಅಂದರೆ ತಪ್ಪಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ.
ತಪ್ಪು ಆಗೋದು ಸಹಜ, ಆ ತಪ್ಪನ್ನು ತಿದ್ಕೊಂಡು ನಡೆಯೋದಿದೆಯಲ್ಲ ಅದೇ ಮನುಜ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಮಾನವೀಯತೆ, ಮನುಷ್ಯತ್ವ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲಿರುತ್ತೆ. ಆದರೆ ಅದನ್ನು ಜಾಗೃತಗೊಳಿಸ್ಕೊಳ್ಳುವ ರೀತಿ ಗೊತ್ತಿಲ್ಲದೆ ಕೆಲವು ತಪ್ಪುಗಳಾಗ್ಬಿಡ್ತವೆ. ಕೆಲವು ತಪ್ಪುಗಳಾದಮೇಲೆ ಅವು ಜಾಗೃತವಾಗ್ತವೆ. ಹಾಗಾಗಿ ಆ ವಿಚಾರಗಳಿಂದ ನೀವು ಪಶ್ಚಾತ್ತಾಪ ಪಟ್ಟಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಕೆಟ್ಟ ಅಧ್ಯಾಯವನ್ನು ಅಂತ್ಯಗೊಳಿಸಿ ಬಾಬಾ ಹೊಸ ಅಧ್ಯಾಯವನ್ನು ಶುರು ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಪರಿವರ್ತನೆಗಳು ನಿಮ್ಮ ಜೀವನದಲ್ಲಿ ತುಂಬಿಕೊಳ್ತಾ ಹೋಗ್ತಾ ಇರೋದು, ನೀವು ಕೂಡ ಬದಲಾವಣೆ ಆಗಲಿಕ್ಕೆ ಕಾರಣವಾಗ್ತಾ ಇರೋದು. ಖಂಡಿತ ಈ ನಿಮ್ಮ ಒಂದು ನಿರ್ಧಾರ ಏನಿದೆಯಲ್ಲ ಅದು ನಿಮ್ಮ ಜೀವನವನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಭವಿಷ್ಯವನ್ನಾಗಿರ್ಬೋದು, ನಿಮ್ಮ ಕುಟುಂಬದ ಭವಿಷ್ಯವನ್ನಾಗಿರ್ಬೋದು ಸುರಕ್ಷಿತಗೊಳಿಸುತ್ತೆ. ನಿಮ್ಮ ಒಂದು ಪ್ರಾರ್ಥನೆ ಇದೆಯಲ್ಲ ಎಲ್ಲ ಒಳ್ಳೆಯದಾಗಬೇಕು ಅಂತೇಳಿ, ಅದು ನಿಷ್ಕಲ್ಮಶ ಭಾವದಿಂದ ಕೂಡಿರೋದ್ರಿಂದ ಅದರಿಂದ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಒಂದು ಬದಲಾವಣೆ ಕಂಡುಕೊಳ್ಳುತ್ತೆ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಪರಿವರ್ತನೆ ಸಿಗುತ್ತೆ ಎಲ್ಲರಲ್ಲೂ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಈ ಸಮಯದಲ್ಲಿ ನೀವು ಬಾಬಾರವರ ಶರಣದಲ್ಲಿರೋದ್ರಿಂದ ನಿಮ್ಮಲ್ಲಿರುವ ಒಂದು ನೆಗೆಟಿವ್ ಆಲೋಚನೆಗಳನ್ನಾಗಿರ್ಬೋದು, ಅಹಂ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು, ಇಲ್ಲ ಯಾರೋ ನಿಮಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ, ಕೆಟ್ಟ ಪರಿಣಾಮವನ್ನು ಬೀರಿದ್ದಾಗಿರ್ಬೋದು, ಇಲ್ಲ ನಿಮ್ಮಲ್ಲಿರುವ ಒಂದು ನೆಗೆಟಿವ್ ಥಾಟ್ಸ್ ಆಗಿರ್ಬೋದು, ಎಲ್ಲವನ್ನ ಬಾಬಾ ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ನಿಮಗೆ ಒಂದು ಹೊಸ ಹುಟ್ಟು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಹಿಂದೆ ಏನೆಲ್ಲ ನಡೆದಿತ್ತೋ ಅದಕ್ಕೋಸ್ಕರ ನೀವು ಪಶ್ಚಾತ್ತಾಪ ಪಟ್ಟು ಗುರುವಿನ ಶರಣದಲ್ಲಿ ಬಂದಿದ್ದೀರಾ, ಅವರ ನೆರಳಲ್ಲಿ ನೀವಿದ್ದೀರಾ ಅಂದರೆ ಸುರಕ್ಷಿತವಾಗಿರುತ್ತೆ ನಿಮ್ಮ ಜೀವನ. ಹಾಗಾಗಿ ಬಾಬಾ ನಿಮ್ಮಲ್ಲಿರುವ, ನಿಮ್ಮ ಸುತ್ತ ಇರುವ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ಭಸ್ಮ ಮಾಡ್ತಾ ಇದ್ದಾರೆ, ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಈಗ ಜೀವನದಲ್ಲಿ ಒಂದು ಹೊಸ ತಿರುವು ಕಾಣಿಸ್ತಾ ಇದೆ. ಕಷ್ಟ ಆಗತ್ತೆ ಕೆಲವೊಂದು ಸರಿ, ಹೊಸ ತಿರುವಿನೊಂದಿಗೆ ಸಾಗೋದು ಸ್ವಲ್ಪ ಕಷ್ಟ ಅನಿಸಿದ್ರು ಕೂಡ ಅದು ಒಂದು ಒಳ್ಳೆಯ ತಿರುವು ಆಗಿರೋದ್ರಿಂದ ನೀವು ಅದನ್ನು ಆತ್ಮವಿಶ್ವಾಸದಿಂದ ತಗೊಳ್ತೀರಾ, ಎದುರಿಸ್ತೀರಾ. ಹಾಗಾಗಿ ನಿಮ್ಮ ಜೀವನ ನೀವು ಅಂದ್ಕೊಂಡ ರೀತಿಯಲ್ಲಿ ನೀವು ನಿಭಾಯಿಸ್ತೀರಾ, ಅಂದ್ಕೊಂಡ ರೀತಿಯಲ್ಲಿ ನೀವು ಬಾಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಆಶೀರ್ವಾದ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮೇಲೆ ನಿಮಗೆ ಅಭಿಮಾನ ಇರಲಿ, ಗೌರವ ಇರಲಿ, ಒಂದು ನಿಮ್ಮ ಬಗ್ಗೆ ನಿಮಗೆ ಒಂದು ಪೂರ್ಣವಾದ ಮಾಹಿತಿ ಇರಲಿ. ನಾನು ಏನು ಮಾಡ್ತಾ ಇದ್ದೀನಿ, ಏನು ಮಾಡಿದರೆ ಸರಿ ಇರುತ್ತೆ, ಯಾವ ರೀತಿ ಸಾಗಿದರೆ ಸರಿ ಇರುತ್ತೆ, ಯಾವ ತೀರ್ಮಾನಗಳನ್ನು ತಗೊಳ್ಬೇಕು ಅನ್ನುವ ಒಂದು ಮನೋಬಲ ಇದೆಯಲ್ಲ ಅದು ಬಹಳ ಸ್ಥಿರವಾಗಿರಬೇಕು. ಆಗ ನೀವೆಲ್ಲೂ ಕೂಡ ಜಾರೋದಿಲ್ಲ, ಚಂಚಲತೆಗೆ ಒಳಗಾಗೋದಿಲ್ಲ, ಯಾರೂ ಕೂಡ ನಿಮ್ಮನ್ನು ಮೋಸ ಮಾಡಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾರೇ ಮೋಸ ಮಾಡಬೇಕು ಅಂತೇಳಿ ನಿಮಗೆ ಎದುರಿಗೆ ನಿಂತರೂ ಕೂಡ ಅದರ ಅರಿವು ನಿಮಗೆ ಮೂಡಿಸುತ್ತೆ. ಯಾಕಂದರೆ ನಿಮ್ಮ ಆತ್ಮಸಾಕ್ಷಿ ನಿಮ್ಮನ್ನು ಎಚ್ಚರಿಸುತ್ತೆ. ಯಾಕಂದರೆ ನೀವು ಈಗ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮಲ್ಲಿರುವ ಎಲ್ಲ ರೀತಿಯ ಚಕ್ರಗಳು ಕೂಡ ಆ್ಯಕ್ಟಿವ್ ಆಗಿರುತ್ತವೆ. ಆ ಚಕ್ರಗಳು ನಿಮ್ಮಿಂದ ಕೆಲವು ಒಳ್ಳೆಯದನ್ನು ಮಾಡಿಸ್ಲಿಕ್ಕೆ ಹಂಬಲಿಸ್ತಾ ಇರ್ತವೆ. ಹಾಗಾಗಿ ಆ ಚಕ್ರಗಳ ಅನುಸಾರವಾಗಿ ನೀವು ಕೆಲವು ಒಳ್ಳೆಯ ತೀರ್ಮಾನಗಳನ್ನು ತಗೊಳ್ತೀರಾ. ಹಾಗೆ ಸಕಾರಾತ್ಮಕವಾಗಿ ಜೀವಿಸುವ ಎಲ್ಲ ಲಕ್ಷಣಗಳನ್ನು ಕೂಡ ಈ ಸಮಯದಲ್ಲಿ ನೀವು ಹೊಂದಿದ್ದೀರಾ. ನಿಮ್ಮ ಜೀವನದಲ್ಲಿ ನೀವು ಏನನ್ನ ಪಡಿಬೇಕು ಅಂತೇಳಿ ಮುಂದೆ ಸಾಗಬೇಕಾದ್ರೂ ಕೂಡ ನಿಮ್ಮಲ್ಲಿ ನೀವು ಆತ್ಮವಿಶ್ವಾಸವನ್ನು ಹೊಂದಬೇಕು, ನಿಮ್ಮನ್ನು ನೀವು ಪ್ರೀತಿಸಬೇಕು, ಗೌರವಿಸಬೇಕು. ಆಗ ನಿಮ್ಮ ಎದುರಿಗಿರುವವರು ಕೂಡ ನಿಮ್ಮನ್ನು ಅಷ್ಟೇ ಪ್ರೀತಿ, ಗೌರವ, ಆದರದಿಂದ ಗೌರವಿಸ್ತಾರೆ. ನೀವು ಕೂಡ ಅವರಿಗೆ ಅದೇ ಗೌರವ, ಆದರ ಕೊಡ್ತೀರಾ. ಪ್ರೀತಿಯನ್ನು ಕೊಟ್ಟು ಪ್ರೀತಿಯನ್ನು ತಗೊಳ್ಳೋದು ಅನ್ನೋದು ಇದೆ. ಅಂದರೆ ನೀವೇನು ಕೊಡ್ತೀರೋ ಅದು ನಿಮಗೆ ಮರಳಿ ಸಿಗುತ್ತೆ. ಕೆಟ್ಟದನ್ನು ಕೊಟ್ಟರೆ ಕೆಟ್ಟದ್ದು ಸಿಗುತ್ತೆ, ಒಳ್ಳೆಯದನ್ನು ಕೊಟ್ಟರೆ ಒಳ್ಳೇದು ಸಿಗುತ್ತೆ. ಕೆಟ್ಟದು ಇದೆ, ಒಳ್ಳೆಯದು ಇದೆ ಇಲ್ಲಿ, ಇಲ್ಲ ಅಂತಲ್ಲ. ಒಳ್ಳೆಯದಿರೋದ್ರಿಂದನೇ ಈ ಭೂಮಿ ಇನ್ನೂ ಕೂಡ ಗಟ್ಟಿಯಾಗಿ ನಿಂತಿರೋದು. ಹಾಗಾಗಿ ಇಲ್ಲಿ ಕೆಲವು ಘಟನೆಗಳು ಘಟಿಸ್ತವೆ, ಇಲ್ಲ ಅಂತಲ್ಲ, ಕೆಟ್ಟ ಘಟನೆಗಳು. ಅವುಗಳಿಂದ ನಾವು ಪ್ರೇರಣೆಗೊಳ್ಳದೆ ಒಳ್ಳೆಯದರಿಂದ ನಾವು ಪ್ರೇರಣೆಗೊಳ್ಳಬೇಕು. ಆಗ ಒಳ್ಳೆಯದೇ ನಮ್ಮ ಸುತ್ತ ಯಾವಾಗಲೂ ಊರ್ಜೆಗಳ ಮೂಲಕ ನಮ್ಮನ್ನು ಸಕಾರಾತ್ಮಕವಾಗಿ ಇಡಲಿಕ್ಕೆ ಅದು ಸಹಾಯ ಮಾಡುತ್ತೆ. ಹಾಗಾಗಿ ಎಲ್ಲೋ ಏನೋ ಕೆಟ್ಟದ್ದು ನಡೀತು, ಯಾರ ಜೊತೆನೋ ಏನೋ ಕೆಟ್ಟದ್ದು ನಡೀತು ಅಂತೇಳಿ ಅದು ನಮ್ಮ ಜೊತೆಗೂ ನಡೆಯುತ್ತೆ ಅಂತ ಹೇಳಿ ನಾವು ಅಂದ್ಕೊಳ್ಬಾರ್ದು. ನಮ್ಮ ಉದ್ದೇಶ ಒಳಿತಿನಿಂದ ಕೂಡಿದೆ, ನಾವು ಒಳ್ಳೆಯದನ್ನು ಆಲೋಚಿಸ್ತಾ ಇದ್ದೀವಿ, ಹಿಂದೆ ತಪ್ಪುಗಳಾಗಿದ್ವು ಇಲ್ಲ ಅಂತಲ್ಲ, ಆ ಎಲ್ಲ ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಪಟ್ಟು ಈಗ ನಾವೊಂದು ಹೊಸ ಹುಟ್ಟನ್ನು ಪಡೆದು ಹೊಸ ಜೀವನವನ್ನು ಶುರು ಮಾಡಿದ್ದೀನಿ ಅಂದರೆ ಖಂಡಿತವಾಗಿ ಇಲ್ಲಿಂದ ನಿಮ್ಮ ಪಯಣ ಶುರುವಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈಗ ಎಲ್ಲ ರೀತಿಯ ಒಂದು ಒಳ್ಳೆಯ ಅವಕಾಶಗಳು ಎದುರಾಗ್ತವೆ. ಅವು ಅವುಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಆದರೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಕಡೆಗಣಿಸಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ಆ ಉದ್ದೇಶಗಳೇ ನಿಮ್ಮ ಜೀವನವನ್ನು ರೂಪಿಸಿಕೊಡ್ತವೆ. ನಿಮ್ಗೆ ಏನು ಬೇಕೋ ಆ ಕರ್ಮಗಳೇ ನಿಮ್ಮನ್ನು ತಂದುಕೊಡೋದು. ಹಾಗಾಗಿ ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡಿರಬೇಕು. ಯಾವಾಗಲೂ ಕೂಡ ನಿಮ್ಮ ಕರ್ಮಗಳ ಬಗ್ಗೆ, ನಿಮ್ಮ ಕರ್ಮಗಳ ಮೇಲೆ ನೀವು ಗಮನ ಇಡಲೇಬೇಕು. ಆ ಕರ್ಮಗಳ ಮೇಲೆ ನೀವು ಎಷ್ಟು ಒಳ್ಳೆಯ ರೀತಿಯಲ್ಲಿ ಗಮನ ಇಡ್ತಾ ಹೋಗ್ತೀರೋ ಆ ಕರ್ಮಗಳು ನಿಮ್ಮನ್ನು ಒಂದು ಒಳ್ಳೆಯ ದಡಕ್ಕೆ ಸೇರಿಸಿಯೇ ತೀರ್ತವೆ. ಆ ಕರ್ಮವೇ ನಾನಾಗಿದ್ದೇನೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಒಂದಲ್ಲ ಒಂದು ರೀತಿಲಿ ನಿನ್ನ ಪುಣ್ಯವನ್ನು ವೃದ್ಧಿಸಬೇಕು ಅಂತೇಳಿ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಯಾವುದೋ ಒಂದು ಜನ್ಮದ ಪುಣ್ಯದ ಫಲ ಈ ಜನ್ಮದಲ್ಲಿ ಗುರುವಾಗಿ ಅವರು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ, ನಿಮ್ಮನ್ನು ಅವರ ಕಡೆ ಆಕರ್ಷಣೆ ಮಾಡಿಕೊಂಡಿದ್ದಾರೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಬದಲಾವಣೆ ಈ ಸಮಯದಲ್ಲಿ ಆಗಬೇಕಾಗಿತ್ತು. ಹಾಗಾಗಿ ಬಾಬಾ ಇಲ್ಲೇ ನಿಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ, ನಿಮ್ಮನ್ನು ಪರಿವರ್ತನೆಗೊಳಿಸ್ತಾ ಇದ್ದಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಸರಿ ತಪ್ಪುಗಳ ನಿರ್ಧಾರವನ್ನು ಮಾಡಿಕೊಂಡು ಜೀವನವನ್ನು ಮುಂದುವರಿಸ್ಕೊಂಡು ಹೋಗೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲವನ್ನು ಸಾಧನೆ ಮಾಡ್ತೀರಿ. ಇಲ್ಲಿ ಯಾರೂ ಕೂಡ ಸ್ಥಿರವಲ್ಲ, ಇವತ್ತಿದ್ದವರು ನಾಳೆ ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಬದಲಾವಣೆ ಮಾತ್ರ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶವನ್ನು ಕೊಟ್ಟೇ ಕೊಡ್ತಾರೆ. ಗುರು ಆಗಿರ್ಬೋದು, ದೇವರಾಗಿರ್ಬೋದು. ಆ ಅವಕಾಶ ನಿಮ್ಮ ಬಳಿಗೆ ಈ ಸಮಯದಲ್ಲಿ ಬಂದಿದೆ ಅಂದರೆ ನೀವು ಅವಕಾಶಗಳನ್ನು ಸಮರ್ಪಕವಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು, ನಿಮ್ಮ ತಪ್ಪುಗಳನ್ನು ತಿದ್ಕೊಳ್ಬೇಕು. ಯಾವುದು ಸರಿ ಯಾವುದು ತಪ್ಪು ಅನ್ನೋ ರೀತಿಲಿ ನೀವು ಒಂದು ವಿವೇಕವಾಗಿ ವರ್ತನೆ ಮಾಡಿ ನಿಮ್ಮ ಜೀವನದಲ್ಲಿ ಮುಂದುವರಿಬೇಕು. ಆಗ ನೀವು ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೊಡೋಕ್ಕೆ ಸಾಧ್ಯ ಆಗುತ್ತೆ, ನಿಮಗಾಗಿರ್ಬೋದು ನಿಮ್ಮ ಮಕ್ಕಳಿಗಾಗಿರ್ಬೋದು ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಪರಿವರ್ತನೆ ಜಗದ ನಿಯಮ. ನಾನು ಆ ಪರಿವರ್ತನೆಯನ್ನು ಹೊತ್ತು ನಿಮ್ಮ ಬಳಿ ಆಗಾಗ ಬರ್ತಾನೆ ಇರ್ತೀನಿ. ನೀವು ಒಂಟಿ ಅಲ್ಲ, ನೀವು ಒಂಟಿ ಆದಾಗಲೇ ನಿಮ್ಮ ಜೀವನವನ್ನು ನೀವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ನಾನು ಈಗಾಗಲೇ ನಿಮಗೆ ಒಂದು ದಾರಿಯನ್ನು ತೋರಿಸ್ತಾ ಇದ್ದೀನಿ, ಆ ಕಡೆ ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ನಾನು ನಿಮ್ಮ ಜೊತೆಗಿದ್ದೀನಿ. ಆದರೆ ನೀವು ನಿಮ್ಮ ಕರ್ಮಗಳ ಆಧಾರದ ಮೇಲೆಯೇ ನೀವು ಮುಂದುವರಿಬೇಕು, ನಾನು ಅದಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಬಯಸಿದ್ದೆಲ್ಲವನ್ನ ಕೊಡಬಲ್ಲೆ ನಾನು, ನನ್ನಿಂದ ಆಗದ ವಿಚಾರ ಯಾವುದೂ ಇಲ್ಲ. ಆದರೆ ಒಂದು ಪರಿವರ್ತನೆಯ ಮೂಲಕ ನಿಮ್ಮ ಬಳಿ ನಾನು ಬಂದಿದ್ದೀನಿ, ಅದರ ಮೂಲಕವೇ ನಾನು ನಿಮ್ಮ ಜೀವನವನ್ನು ಜೀವನಕ್ಕೆ ಒಂದು ದೀರ್ಘವಾದ ಸುಖ, ಸಂತೋಷ, ನೆಮ್ಮದಿಯನ್ನು ತುಂಬಿಸುವ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಪ್ರಾಮಾಣಿಕ ಪ್ರಯತ್ನ ಪಟ್ಟರೂ ಕೂಡ ಕೆಲವೊಂದು ಸಾರಿ ಅಡೆತಡೆಗಳು ನಿಮ್ಮನ್ನು ಕಾಡ್ತಾ ಇದ್ದೀವಿ ಅಂದರೆ ಅದು ನಿಮ್ಮ ನಕಾರಾತ್ಮಕ ಆಲೋಚನೆಗಳು, ನಿಮ್ಮ ಸಂದೇಹ. ಹಾಗಾಗಿ ಅಂಥ ಸಂದೇಹ, ನಕಾರಾತ್ಮಕತೆಯನ್ನು ದೂರ ಮಾಡಿಕೊಂಡು ಆತ್ಮವಿಶ್ವಾಸದಿಂದ ನನ್ನಿಂದ ಎಲ್ಲ ಸಂಭವ, ಅಸಂಭವ ಯಾವುದೂ ಇಲ್ಲ. ಇಲ್ಲಿ ಗುರುವು ನನ್ನ ಜೊತೆಗಿದ್ದಾರೆ, ಎಲ್ಲ ರೀತಿಯಲ್ಲೂ ನನಗೆ ದಾರಿ ತೋರಿಸ್ತಾರೆ. ನನ್ನ ಎಲ್ಲ ತಪ್ಪುಗಳನ್ನು, ನನ್ನ ಎಲ್ಲ ಕೆಟ್ಟ ಅಧ್ಯಾಯಗಳನ್ನು ನಾನು ಅಂತ್ಯಗೊಳಿಸಿ ಗುರುವಿನ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ಟು ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀನಿ. ನನ್ನನ್ನೇ ನಾನು ಅವರ ಪಾದಗಳಲ್ಲಿ ಅರ್ಪಣೆ ಮಾಡ್ಕೊಂಡಿದ್ದೀನಿ ಅಂದರೆ ಖಂಡಿತವಾಗಿ ಆ ಗುರು ನನ್ನ ಕೈ ಬಿಡೋದಿಲ್ಲ ಅನ್ನುವ ನಿಮ್ಮ ದೃಢ ವಿಶ್ವಾಸ ಇದೆಯಲ್ಲ, ಅದು ನಿಮ್ಮನ್ನು ಎಂಥ ನರಕದಿಂದ ಕೂಡ ಹೊರಗೆ ತರುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಅಂಥ ನರಕದಿಂದ ಹೊರಗೆ ತರಲಿಕ್ಕೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೀನಿ.
ನಾನು ನಿನಗೆ ಎಲ್ಲವನ್ನ ಕೊಡಬಲ್ಲೆ, ನೀನು ಏನು ಬಯಸ್ತೀಯೋ ಅದೆಲ್ಲವನ್ನ ಕೊಡ್ತೀನಿ, ನಿನ್ನ ಪಾಪವನ್ನು ಕೂಡ ನಾನು ಭರಿಸ್ತೀನಿ, ನಿನ್ನ ಪಾಪವನ್ನು ಭರಿಸಲಿಕ್ಕೆ ನಾನು ಸಿದ್ಧನಾಗಿದ್ದೀನಿ ಅಂದರೆ ನಿನಗೇನೆಲ್ಲ ಕೊಡಬಲ್ಲೆ ನಾನು ಅನ್ನೋ ರೀತಿಲಿ ನೀನು ಒಂದು ಯೋಚನೆ ಮಾಡಿ ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗು. ನನ್ನ ಉಪದೇಶಗಳಂತೆ ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಬಯಸು, ನಿಸ್ಸಹಾಯಕರ ಸೇವೆ ಮಾಡು. ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ನಿಸ್ಸಹಾಯಕರಿಗಾಗಿರ್ಬೋದು, ನಿನ್ನ ಮುಂದೆ ಕೈ ಚಾಚಿದವರಿಗಾಗಿರ್ಬೋದು, ಕೈಲಾದಷ್ಟು ಸಹಾಯ, ದಾನ, ಧರ್ಮ, ಸೇವೆ, ಕರುಣೆ, ದಯೆ, ಪ್ರೇಮವನ್ನು ಹಂಚು ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಇದರಿಂದ ನಿನ್ನ ಆತ್ಮಬಲ ಹೆಚ್ಚಾಗೋದ್ರ ಜೊತೆಗೆ ನಿನ್ನಲ್ಲಿರುವ ದೋಷಗಳು, ನಿನ್ನ ಕೆಟ್ಟ ಕರ್ಮಗಳು ನಾಶವಾಗ್ತವೆ. ಅದ್ರ ಜೊತೆಗೆ ನಿನ್ನ ಸುತ್ತ ಇರುವ ಒಂದು ನೆಗೆಟಿವ್ ಎನರ್ಜಿ ಕೂಡ ನಾಶವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಕೆಟ್ಟದನ್ನು ಕಳ್ಕೊಳ್ಬೇಕು ಅಂತೇಳಿ ನೀವು ನಿರ್ಧಾರ ಮಾಡಿದ್ದೀರಾ ಅಂದರೆ, ನಿಮ್ಮ ತಪ್ಪಿಗೆ ಕ್ಷಮೆ ಸಿಗಬೇಕು ಅಂದರೆ ಈ ರೀತಿಯ ದಾರಿಗಳನ್ನು ನೀವು ಅನುಸರಿಸಲೇಬೇಕು. ಈ ರೀತಿಯ ಮಾರ್ಗ ಇದೆಯಲ್ಲ, ಏನು ನೀವು ಒಂದು ಒಳ್ಳೆಯ ಕಡೆ ಹೋಗ್ತಾ ಇದ್ದೀರಲ್ಲ, ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು, ಸೇವೆಗಳನ್ನು ಮಾಡ್ತಿದ್ದೀರಲ್ಲ, ಜೀವನದಲ್ಲಿರುವ ಎಲ್ಲ ನಕಾರಾತ್ಮಕತೆಯನ್ನು, ನೆಗೆಟಿವಿಟಿಯನ್ನು, ಕೆಟ್ಟದನ್ನು ದೂರ ಮಾಡುವ ಕ್ಷಮತೆ ಹೊಂದಿದೆ. ಹಾಗಾಗಿ ಇವುಗಳಲ್ಲಿ ನಂಬಿಕೆ ಇಟ್ಟು ನೀವು ಜೀವನವನ್ನು ಮುಂದುವರಿಸಿ, ನಿಮ್ಮ ಕೈಲಾದಷ್ಟು ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಬಯಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಪ್ರೇರಣೆ ಕೊಡ್ತಾ ಇದ್ದಾರೆ. ಇದರಿಂದ ನಿನ್ನ ದೈಹಿಕ ಮಾನಸಿಕ ಬಲ ಹೆಚ್ಚಾಗತ್ತೆ, ಆತ್ಮವಿಶ್ವಾಸ ಮೂಡುತ್ತೆ. ಯಾವ ಹಣ ಆಗಿರ್ಬೋದು, ಯಾವ ಸಂಪತ್ತಾಗಿರ್ಬೋದು, ಯಾರಾಗಿರ್ಬೋದು ನೀಡದ ಒಂದು ನೆಮ್ಮದಿಯನ್ನು, ಶಾಂತಿಯನ್ನು, ಆತ್ಮವಿಶ್ವಾಸವನ್ನು, ನಿನ್ನ ಬಗ್ಗೆಯೇ ಒಂದು ಹೆಮ್ಮೆಯನ್ನು ಈ ವಿಚಾರಗಳು ಮೂಡಿಸ್ತವೆ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೀನಿ ಅಂದರೆ ನಿನ್ನಿಂದ ಒಳ್ಳೆಯ ಕರ್ಮಗಳ ಮಾಡಿಸುವ ಉದ್ದೇಶವನ್ನು ಹೊಂದಿಯೇ ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೀನಿ, ನಿನ್ನನ್ನು ನನ್ನ ಆಯ್ಕೆ ಆಗಿಸ್ಕೊಂಡಿದ್ದೀನಿ ಅಂದರೆ ನೀನು ಪುಣ್ಯವಂತ, ಅದೃಷ್ಟವಂತ. ಖಂಡಿತವಾಗಿಯೂ ನೀನು ಅಂದುಕೊಂಡದ್ದನ್ನು ನೀನು ಸಾಧನೆ ಮಾಡಿಯೇ ಮಾಡ್ತೀಯ, ನನ್ನ ಆಶೀರ್ವಾದವಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಂತ ಹಂತವಾಗಿ ನನ್ನ ಮಾರ್ಗದರ್ಶನದ ಪ್ರಕಾರ ಜೀವನದಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಆತ್ಮವಿಶ್ವಾಸದಿಂದ ಮುಂದೆ ಸಾಗ್ತಾ ಹೋಗು. ನಾನು ನಿನ್ನ ಜೊತೆಗಿದ್ದೀನಿ, ಬಲವಾಗಿ, ರಕ್ಷಣೆಯಾಗಿ ಎಲ್ಲ ರೀತಿಯಲ್ಲೂ ನಾನು ನಿನಗೆ ಸಹಾಯ ಮಾಡ್ತೀನಿ. ನನ್ನ ಸಹಾಯದ ಮೇಲೆ ನಿನಗೆ ನಂಬಿಕೆ ಇದ್ದು ನನ್ನನ್ನು ಕೂಗಿದ ಕ್ಷಣ ಆ ಸಹಾಯವಾಗಿ ನಾನು ನಿನ್ನ ಬಳಿ ಬರ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ಬಾಬಾರವರಲ್ಲಿ ನೀವು ದೃಢವಾದ ನಂಬಿಕೆ ಇಟ್ಟಿದ್ದೀರಾ ಅಂದರೆ ಖಂಡಿತ ಪರಿವರ್ತನೆ ಸಿಗತ್ತೆ, ನನ್ನ ಸಹಾಯ ಸಿಗತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ನೇರವಾಗಿ ಉಪದೇಶವನ್ನು ಕೊಡ್ತಾ ಇದ್ದಾರೆ. ನಿನ್ನ ದೇಹಕ್ಕೆ ಬಲ ಬರುತ್ತೆ, ಪುಷ್ಟಿ ಬರುತ್ತೆ. ಆಗ ನೀನು ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ದಡವನ್ನು ಸೇರಿಸಲಿಕ್ಕೆ ಎಲ್ಲ ರೀತಿಯ ಸಮರ್ಥತೆಯನ್ನು ಪಡ್ಕೊಳ್ತೀಯ. ಆ ಸಮರ್ಥತೆಯನ್ನು ತುಂಬುವ ಕೆಲಸ ನಾನು ಮಾಡ್ತಾಯಿದ್ದೀನಿ, ಆ ಮಾರ್ಗದರ್ಶನವನ್ನು ನಿನಗೆ ನೀಡ್ತಾ ಇದ್ದೀನಿ. ಹಾಗಾಗಿ ನಾನು ಸದಾ ನಿನ್ನ ಜೊತೆಯೇ ಇರ್ತೀನಿ, ನಿನ್ನ ಬಳಿಯೇ ಬರ್ತೀನಿ. ಯಾವಾಗಲೇ ಆಗಲಿ ನೀನು ನನ್ನನ್ನು ಸ್ಮರಿಸಿದರೆ, ನಂಬಿಕೆಯಿಂದ ಸಾಯಿ ಅಂತ ಹೇಳಿ ಕೂಗಿದರೆ ನಾನು ಆ ಕ್ಷಣದಲ್ಲಿ ನಿನ್ನ ಬಳಿ ಇದ್ದು ನಿನ್ನ ಸೇವೆ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀನು ನನ್ನ ಸೇವೆ ಅಂತ ಹೇಳಿ ಅಂದ್ಕೊಂಡು ಯಾವೆಲ್ಲ ರೀತಿಯ ಒಂದು ನಿಸ್ಸಹಾಯಕರಿಗೆ ಸೇವೆ ಮಾಡ್ತೀಯೋ ಅದರ ಪ್ರತಿಯಾಗಿ ನಾನು ಸ್ವತಃ ನಿಂತು ನಿನ್ನ ಸೇವೆ ಮಾಡ್ತೀನಿ, ನಿನ್ನ ಆಗು ಹೋಗುಗಳನ್ನು ನಾನು ನೋಡ್ಕೊಳ್ತೀನಿ ಅನ್ನೋ ರೀತಿಲಿ ಪರಿವರ್ತನೆ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ.
ಇಂತಹ ನಿಮ್ಮ ಒಂದು ಪ್ರೇಮ ಭಾವದ ಭಕ್ತಿಗೆ ಬಾಬಾ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ದೀರ್ಘಕಾಲದ ಒಂದು ಕನಸು ಇಚ್ಛೆಗಳನ್ನು ಹಾಗಾಗಿ ನಿಮ್ಮ ದೀರ್ಘಕಾಲದ ಕನಸು ಇಚ್ಛೆಗಳು ನನಸಾಗ್ತಾ ಇದ್ದಾವೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಈ ಸಮಯದಲ್ಲಿ ಫಲ ಸಿಗ್ತಾ ಇದೆ. ನಂಬಿಕೆ ಇಡಿ, ಆತ್ಮವಿಶ್ವಾಸದಿಂದ ನೀವು ಮುಂದೆ ಸಾಗಿ. ನೀವು ಮಾಡಿದ ಕರ್ಮ ನಿಮ್ಮ ಪುಣ್ಯವಾಗಿ, ನಿಮ್ಮ ಅಭಿವೃದ್ಧಿಯಾಗಿ, ನಿಮ್ಮ ಯಶಸ್ಸಾಗಿ, ಕನಸಾಗಿ, ಇಚ್ಛೆಗಳ ಪೂರೈಕೆಯಾಗಿ ನಿಮ್ಮ ಬಳಿಯೇ ಬರ್ತಾ ಇದೆ. ನೀವು ಹುಡ್ಕೋದು ಬೇಡ, ಪ್ರಾಮಾಣಿಕ ಪ್ರಯತ್ನ ಮಾಡಿ, ನಂಬಿಕೆ ಇಡಿ, ಅದೇ ನಿಮ್ಮ ಬಳಿ ಬರ್ತಾ ಇದೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಾನೇ ಬರ್ತಾ ಇದ್ದೀನಿ, ಸಕಾಲಕ್ಕೆ ಅದು ಬಂದು ನಿಮ್ಮನ್ನು ಸೇರಿಯೇ ತೀರತ್ತೆ, ಆ ನಂಬಿಕೆ ಇರಲಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಉಳಿದಿದ್ದೆಲ್ಲವನ್ನ ನಾನು ನೋಡ್ಕೊಳ್ತೀನಿ, ನನ್ನ ಮೇಲೆ ಬಿಟ್ಬಿಡಿ ಅನ್ನೋ ರೀತಿಲಿ ಕೂಡ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನೀವು ಒಂದು ಕೆಲಸವನ್ನು ಬಯಸ್ತಾ ಇದ್ದೀರಾ, ಖಂಡಿತವಾಗಿಯೂ ಆ ಕೆಲಸ ನಿಮಗೆ ಸಿಗುತ್ತೆ, ಜಯ ಕೂಡ ಸಿಗುತ್ತೆ. ಕೆಲವು ವಿಚಾರಗಳಲ್ಲಿ ನೀವು ಜಯ ಬೇಕು ಅಂತೇಳಿ ಏನು ಒಂದು ಗೌರವ, ಆತ್ಮಸಮರ್ಪಣಾ ಭಾವದಿಂದ ಒಂದು ಪ್ರಾರ್ಥನೆಯನ್ನು ಮಾಡಿದಿರಲ್ಲ, ಅದಕ್ಕೆ ಪ್ರತಿಯಾಗಿ ನಿಮ್ಮ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸಾಗಿ ನಾನು ಬರ್ತಾ ಇದ್ದೀನಿ, ನಿಮ್ಮ ಯೋಚನೆ ಯೋಜನೆಯಾಗಿ ನಾನು ನಿಮ್ಮ ಜೀವನವನ್ನು ಬದಲಾಯಿಸ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಯಾರ ಮೇಲೂ ಕೂಡ ನೀವು ನಂಬಿಕೆ ಇಡೋದು ಬೇಡ, ನನ್ನ ಮೇಲೆ ನಂಬಿಕೆ ಇಡ್ರಿ. ಖಂಡಿತವಾಗಿಯೂ ನಿಮ್ಮನ್ನು ನಾನು ನಾನು ದುಃಖದಿಂದ, ನಿರಾಸೆಯಿಂದ ಜರ್ಜರಿತರಾಗಲು ಬಿಡುವುದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಭರವಸೆ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರ ವಿಚಾರದಲ್ಲಿ ನಿಮಗೆ ಹೊಸ ಜವಾಬ್ದಾರಿಗಳು ಹೆಗಲೇರ್ತಾ ಇದ್ದಾವೆ. ಆ ಜವಾಬ್ದಾರಿಗಳಿಂದ ನೀವು ಯಾವತ್ತೂ ಕೂಡ ವಿಮುಖರಾಗಬೇಡಿ. ಆ ಜವಾಬ್ದಾರಿಗಳನ್ನು ನೀವು ನಿಭಾಯಿಸಿ, ಖಂಡಿತ ನಿಮಗೆ ಅದರಲ್ಲಿ ಸಹಾಯ ಸಿಗುತ್ತೆ. ಯಾಕಂದರೆ ಯಾವುದೇ ಜವಾಬ್ದಾರಿಗಳು ನಿಮ್ಮ ಹೆಗಲೇರಿದಾವೆ ಅಂದರೆ ಅವು ಕೆಲವೊಂದು ಸಾರಿ ನಿಮ್ಮ ಕರ್ಮಗಳನ್ನು ಕಳೀತವೆ, ಕಳೀಲಿಕ್ಕೆ ನಿಮ್ಮ ಬಳಿ ಬಂದಿರ್ತವೆ, ಕೆಲವೊಂದು ಸಾರಿ ನಿಮ್ಮ ಪರೀಕ್ಷೆಯಾಗಿ ಬಂದಿರ್ತವೆ, ನಿಮ್ಮ ಉನ್ನತಿಯಾಗಿ ಕೂಡ ಬಂದಿರ್ತವೆ. ಅಂದರೆ ನೀವು ಮುಂದೆ ಜೀವನದಲ್ಲಿ ಯಾವ ರೀತಿ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತಿದ್ದೀರಲ್ಲ, ಅದಕ್ಕೆ ಇವು ಕೆಲವೊಂದು ಸಾರಿ ಜವಾಬ್ದಾರಿಗಳನ್ನ ನೀವು ಹೊರಲೇಬೇಕಾಗತ್ತೆ. ಹಾಗಾಗಿ ಆ ಜವಾಬ್ದಾರಿಗಳಿಂದ ವಿಮುಖರಾಗಬೇಡಿ. ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಪ್ರಾಮಾಣಿಕ ಪ್ರಯತ್ನವನ್ನು ಪಡಿ, ನನ್ನ ಪಾದಗಳಲ್ಲಿ ಅವುಗಳನ್ನು ಇರಿಸಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಶ್ರದ್ಧೆಯಿಂದ ಮನಸ್ಸಿಟ್ಟು ನೀವು ಯಾವುದೇ ಕೆಲಸವನ್ನು ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿದಾಗ ಅದು ನನ್ನ ಸೇವೆಯಾಗಿ ಪರಿವರ್ತನೆಗೊಳ್ಳುತ್ತೆ. ನನ್ನ ಸೇವೆಯನ್ನು ನಿಷ್ಕಲ್ಮಶ ಭಾವದಿಂದ ಮಾಡಿದವರಿಗೆ ನಾನು ಅಷ್ಟೇ ಪ್ರಸನ್ನತೆಯಿಂದ ಆಶೀರ್ವಾದ ಮಾಡ್ತೀನಿ. ಜೀವನದಲ್ಲಿ ಬಯಸಿದ್ದೆಲ್ಲವನ್ನು ನಾನು ತುಂಬಿಸ್ತೀನಿ, ನಿಮ್ಮ ಭಾಗ್ಯವನ್ನು ಕೂಡ ಬದಲಾಯಿಸ್ತೀನಿ, ನಿಮ್ಮ ಭಾಗ್ಯದಲ್ಲಿ ಇಲ್ಲದೆ ಇರೋದನ್ನು ಕೂಡ ನಾನು ನಿಮ್ಮ ಭಾಗ್ಯಕ್ಕೆ ಬರುವಂತೆ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಭಾಗ್ಯವನ್ನು ತಿದ್ದುತ್ತೀನಿ, ಬೇಕಾದರೆ ನಾನು ನಿಮ್ಮ ಭಾಗ್ಯವನ್ನು ಬದಲಿಸುವ ಶಕ್ತಿ ಕೂಡ ನನ್ನಲ್ಲಿದೆ, ಅದನ್ನು ತಿದ್ದಿ ಸರಿಪಡಿಸಿ ಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯದನ್ನು ಪಡಿಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಿ. ಜೀವನದಲ್ಲಿ ಕಷ್ಟಗಳಿದಾವೆ, ದುಃಖಗಳಿದಾವೆ, ನಿರಾಸೆಯಾಗಿ ನೀವು ಮತ್ತೆ ಯಾವುದೇ ಒಂದು ಕಾರಣಕ್ಕೂ ತಪ್ಪುಗಳನ್ನು ಮಾಡೋದು ಬೇಡ. ನೀವು ಅದೇ ವಿಶ್ವಾಸವನ್ನು ಇಟ್ಟು ಮುಂದೆ ಸಾಗಿ. ಆ ಕಷ್ಟಗಳು ಇದೇ ರೀತಿ ಸ್ಥಿರವಾಗಿರೋದಿಲ್ಲ, ಅವುಗಳು ಕೂಡ ಪರಿವರ್ತನೆ ಆಗ್ತವೆ, ಮರುಕ್ಷಣವೇ ಆಗ್ತವೆ. ನೀವು ಯಾವಾಗ ದೃಢವಾದ ಒಂದು ವಿಶ್ವಾಸದೊಂದಿಗೆ ನನ್ನ ಪಾದಗಳಲ್ಲಿ ವಿಶ್ವಾಸವಿಟ್ಟು ಶರಣಾಗ್ತಿರೋ ಅದೇ ತಕ್ಷಣವೇ ಆ ಕಷ್ಟಗಳು ಕೂಡ ಪರಿವರ್ತನೆ ಆಗಲಿಕ್ಕೆ ಶುರುವಾಗ್ತವೆ. ಎಲ್ಲ ರೀತಿಲೂ ಎಲ್ಲ ರೀತಿಯ ಕಷ್ಟ, ದುಃಖ, ಸಮಸ್ಯೆಗಳು, ಕೆಟ್ಟದು ಎಲ್ಲವೂ ಕೂಡ ಹಿಂದೆ ಸರಿತಾ ಹೋಗ್ತವೆ. ನಿಮ್ಮ ಆತ್ಮವಿಶ್ವಾಸದ ಮುಂದೆ ಎಲ್ಲ ರೀತಿಯ ಕಷ್ಟ, ದುಃಖ, ಸಮಸ್ಯೆಗಳು ಸೋಲ್ತವೆ. ನೀವು ಗೆಲ್ತೀರಾ. ನಿಮ್ಮನ್ನು ಗೆಲ್ಲಿಸುವ ಉದ್ದೇಶದಿಂದನೇ ನಾನು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದೀನಿ. ನಿಮ್ಮ ನಿರ್ಧಾರಗಳು ಯಾವಾಗಲೂ ಕೂಡ ಸರಿಯಾಗಿರ್ತವೆ ಮುಂದೆ. ಅದೇ ನಿಮ್ಮ ಗುರುಬಲವಾಗಿ ನಾನು ಇರ್ತವೆ. ಅದಕ್ಕೆ ಪ್ರತಿಯಾಗಿ ನಾನು ಗುರು ಬಲವಾಗಿ, ಗುರುಶಕ್ತಿಯಾಗಿ, ಪ್ರೇರಣೆಯಾಗಿ, ಮಾರ್ಗವಾಗಿ, ರಕ್ಷಣೆಯಾಗಿ ನಿಮ್ಮ ಬಳಿ ಇರಲಿಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಆಗ್ತಾ ಇರೋದು. ಹಾಗಾಗಿ ನಿಮ್ಮ ಬಳಿ ನೀವು ಅಂದ್ಕೊಂಡ ರೀತಿಯಲ್ಲಿ ಧನಾಕರ್ಷಣೆ ಆಗತ್ತೆ, ಜನಾಕರ್ಷಣೆ ಆಗತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ.
ಅದೇ ರೀತಿ ನಿಮ್ಮ ಜೀವನ ಯಾವ ರೀತಿ ಒಂದು ಉನ್ನತಿಯ ಮಾರ್ಗವನ್ನು ಹಿಡಿದಿದೆಯೋ, ಯಾವ ರೀತಿಯಲ್ಲಿ ನಿಮ್ಮಲ್ಲಿ ಒಂದು ಗಂಭೀರತೆ ಬಂದಿದೆಯೋ, ಒಂದು ತಾಳ್ಮೆ ಬಂದಿದೆಯೋ, ಸಹನೆ ಬಂದಿದೆಯೋ, ಶಾಂತಿಯಿಂದ ನೀವು ವರ್ತಿಸ್ತಾ ಇದ್ದೀರೋ, ಅದಕ್ಕೆ ಪ್ರತಿಯಾಗಿ ನಿಮ್ಮ ಬಳಿ ಕೂಡ ಕೆಲವರು ಸಲಹೆ ಕೇಳೋಕ್ಕೆ ಬರ್ತಾ ಇದ್ದಾರೆ. ಅಂದರೆ ನೀವು ಕೂಡ ಗುರುವಾಗಿ ಎಲ್ಲ ರೀತಿಯ ಪ್ರೇರಣೆ ನೀಡುವ ಸಮರ್ಥತೆಯನ್ನು ಹೊಂದುವಂತೆ ನಾನು ನಿಮ್ಮ ಘನತೆಯನ್ನು ವೃದ್ಧಿಸಿದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ನಿಮ್ಮಲ್ಲಿ ಒಂದು ಸಣ್ಣದಾದ ಪರಿವರ್ತನೆ ಮಾಡ್ಕೊಂಡಿದ್ದೀರಾ ಅಂದರೆ ಆ ಪರಿವರ್ತನೆ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ಗೌರವ, ಪ್ರೀತಿಯಾಗಿ, ಆದರವಾಗಿ ಬದಲಾಗತ್ತೆ. ನಿಮ್ಮ ಉದ್ದೇಶಗಳು ಒಳಿತಿನಿಂದ ಕೂಡಿದಾಗ ಆ ಕರ್ಮಕ್ಕೆ ಅನುಸಾರವಾಗಿ ನೀವು ಬಯಸಿದ್ದೆಲ್ಲವೂ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ನಾನು ನಿಮ್ಮ ಜೊತೆಗಿದ್ದೀನಿ, ನಿಮ್ಮ ಕೆಲಸದಲ್ಲಿ ನಾನು ನಿಮ್ಮನ್ನು ಗುರುತಿಸಿಕೊಳ್ಳುವಂತೆ ಮಾಡ್ತೀನಿ. ಅಂದರೆ ನೀವೊಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರತಿಭೆಯನ್ನು ಅಲ್ಲಿ ಗುರುತಿಸ್ತಾ ಇಲ್ಲ ಅಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಏನಿದೆ ಅದು ಯಾವತ್ತೂ ಕೂಡ ವ್ಯರ್ಥ ಆಗಲಿಕ್ಕೆ ನಾನು ಬಿಡೋದಿಲ್ಲ. ನಿಮ್ಮನ್ನು ನೀವು ಗುರುತಿಸಿಕೊಳ್ಳುವಂತಹ ಎಲ್ಲ ರೀತಿಯ ಲಕ್ಷಣಗಳನ್ನು ನೀವು ಹೊಂದಿದ್ದೀರಾ, ನಿಮ್ಮ ಕರ್ಮ ಹೊಂದಿದೆ. ಅದಕ್ಕೆ ಪ್ರತಿಯಾಗಿ ನಾನು ಯಾವುದೂ ಕೂಡ ವ್ಯರ್ಥವಾಗಿ ಹೋಗಲಿಕ್ಕೆ ಬಿಡೋದಿಲ್ಲ. ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಆದರ, ಗೌರವ ಸಿಗುತ್ತೆ, ನಿಮಗೆ ಮನ್ನಣೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಕೆಲವು ನಕಾರಾತ್ಮಕ ವಿಚಾರಗಳಿಂದ ಒತ್ತಡದಲ್ಲಿದ್ದೀರಾ. ನಕಾರಾತ್ಮಕತೆ ಅನ್ನೋದು ಕೆಲವೊಂದು ಸಾರಿ ಆವರಿಸುತ್ತೆ, ಇಲ್ಲ ಅಂತಲ್ಲ. ಅದಕ್ಕೋಸ್ಕರ ನೀವು ನಿಮ್ಮನ್ನೇ ಹಂಗಿಸಿಕೊಳ್ಳೋದಾಗಿರ್ಬೋದು, ನಿಮ್ಮಲ್ಲಿ ಒಂದು ಕೆಟ್ಟದನ್ನು ಮೂಡಿಸ್ಕೊಳ್ಳೋದಾಗಿರ್ಬೋದು ಮಾಡಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲವೂ ಕೂಡ ಒಂದು ಪರೀಕ್ಷೆಯಾಗಿರುತ್ತೆ, ಒಂದು ಪರಿವರ್ತನೆಯಾಗಿರುತ್ತೆ, ಒಂದು ಪಾಠವಾಗಿರುತ್ತೆ ಅಷ್ಟೇ. ಅವುಗಳನ್ನು ಅಷ್ಟರ ಮಟ್ಟಿಗೆ ಅಷ್ಟೇ ನಿಮ್ಮ ಜೀವನದಲ್ಲಿ ಜಾಗ ಕೊಟ್ಟು ಅವುಗಳನ್ನು ತಳ್ಳಿ ಬಿಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗ್ತಾ ಇದೆ ಒಳ್ಳೆಯ ರೀತಿಲಿ, ಖಂಡಿತ ಅದು ಒಂದು ಭರವಸೆಯಾಗಿ ನಿಮ್ಮ ಜೀವನವನ್ನು ಬೆಳಗತ್ತೆ. ನಿಮ್ಮಲ್ಲಿ ಮೊದಲು ಭರವಸೆ ಇರಬೇಕು, ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು, ಪ್ರಯತ್ನಗಳು ಪ್ರಾಮಾಣಿಕವಾಗಿದ್ದಾಗ ಖಂಡಿತ ಕರ್ಮ ಕೈ ಹಿಡಿದು ನಡೆಸುತ್ತೆ. ಒಳ್ಳೆಯ ಉದ್ದೇಶದ ಕರ್ಮ ಎಂದಿಗೂ ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ, ಯಾಕಂದರೆ ಅದು ನಾನೇ ಆಗಿದ್ದೇನೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಮೂರು ಮ್ಯಾಜಿಕ್ಗಳು ನಡೀತಾ ಇದ್ದಾವೆ, ಅಂದರೆ ಮೂರು ಚಮತ್ಕಾರಗಳು ನಡೀತಾ ಇದ್ದಾವೆ. ಅಂದರೆ ಮೊದಲನೇದಾಗಿ ನಿಮ್ಮಲ್ಲಿ ಗುಡ್ ಥಾಟ್ಸ್ಗಳು ಬರ್ತಾ ಇರೋದು, ಹಾಗೆ ನೀವು ಕೂಡ ಒಳ್ಳೆಯದನ್ನು ಮಾತಾಡ್ತಾ ಇರೋದು, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ ಇರೋದು, ಒಳ್ಳೆಯದನ್ನೇ ಬಯಸ್ತಾ ಇರೋದು, ಇವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಚಮತ್ಕಾರವನ್ನು ಸೃಷ್ಟಿ ಮಾಡಿಕೊಡ್ತವೆ. ಇವು ಚಮತ್ಕಾರಗಳೇ ಆಗಿದ್ದಾವೆ. ಹಾಗಾಗಿ ನಿಮ್ಮ ಜೀವನ ಒಂದು ಚಮತ್ಕಾರದ ರೀತಿಯಲ್ಲಿ ಬದಲಾಗತ್ತೆ, ಅದು ನೀವು ಅಂದ್ಕೊಂಡ ರೀತಿಯಲ್ಲಿ. ಅದಕ್ಕಾಗಿ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಿದಾವಲ್ವ, ಅವು ಖಂಡಿತವಾಗಿಯೂ ನೀವು ಇಚ್ಛಿಸಿದ ದಡವನ್ನು ಸೇರಿಸ್ತವೆ. ನಾನು ನಿಮ್ಮ ಜೊತೆಗಿರ್ತೀನಿ, ಎಲ್ಲ ರೀತಿಯಲ್ಲೂ ನಾನು ನಿಮಗೆ ಸಹಾಯ ಮಾಡ್ತೀನಿ. ಈಗ ಸಮಸ್ಯೆಗಳಿದ್ದಾವೆ, ಜೀವನ ಗಲಿಬಿಲಿಗೊಂಡಿದೆ, ಕೆಲವರು ನಿಮ್ಗೇನೋ ಅಂತ ಇದ್ದಾರೆ, ನಿಂದನೆ ಮಾಡ್ತಾ ಇದ್ದಾರೆ, ಹಿಂಸೆ ಮಾಡ್ತಿದ್ದಾರೆ, ಅವೆಲ್ಲವೂ ಕೂಡ ಕ್ಷಣಿಕ, ಯಾವುದೂ ಇಲ್ಲಿ ಸ್ಥಿರವಲ್ಲ. ನಿಮ್ಮ ಮನಸ್ಸಿನ ಒಂದು ದೃಢ ನಿರ್ಧಾರ ಆಗಿರ್ಬೋದು, ಒಂದು ತಾಳ್ಮೆ ಆಗಿರ್ಬೋದು, ಒಂದು ಸಹನೆ ಆಗಿರ್ಬೋದು, ಇಲ್ಲ ಅವುಗಳನ್ನು ವಿರೋಧಿಸುವ ಗುಣ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಕರ್ಮ ಅನ್ನೋದು ಸೃಷ್ಟಿಯಾಗತ್ತೆ. ಅವೆಲ್ಲವೂ ನಿಮ್ಮ ಪರವಾಗಿ ಕೆಲಸ ಮಾಡ್ತವೆ. ಹಾಗಾಗಿ ನೀವು ನಿಮಗೆ ಸರಿ ಅನಿಸಿದ್ದನ್ನು, ನಿಮ್ಮ ಆತ್ಮಸಾಕ್ಷಿ ಹೇಳಿದ್ದನ್ನು, ಒಳ್ಳೆಯ ಉದ್ದೇಶದಿಂದ ಕೂಡಿದ್ದನ್ನು ಮಾಡಿ. ನಾನು ನಿಮ್ಮ ಜೊತೆಗಿರ್ತೀನಿ, ಎಲ್ಲ ರೀತಿಯಲ್ಲೂ ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಬಾಬಾರವರ ಕಡೆಯಿಂದ, ಹಾಗೆ ಗೈಡೆನ್ಸ್ ಕೂಡ ಸಿಗ್ತಾ ಇದೆ. ನೀವೊಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಕಾಡಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಸಾಗಿದ್ರೂ ಕೂಡ ನಾನು ನಿಮ್ಮ ಜೊತೆ ಬಿಡೋದಿಲ್ಲ, ನಿಮ್ಮ ಜೊತೆ ಸಾಕ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಗುರಿ ಮುಟ್ಟಬೇಕು ಅಂದರೆ ಆ ಗುರುವಿನ ದಯೆ ಇರಬೇಕು. ಆ ದಯೆ ಸಂಪಾದನೆ ಮಾಡಬೇಕು ಅಂದರೆ ಅವರ ಉಪದೇಶಗಳಿಂದ ನಮ್ಮ ಜೀವನದಲ್ಲಿ ನಾವು ಕೆಲವು ಪರಿವರ್ತನೆಗಳನ್ನ ತಂದ್ಕೊಳ್ಬೇಕು. ಆಗ ಮಾತ್ರ ಗುರು ಕೃಪೆಗೆ ಕಾರಣವಾಗೋದು. ಗುರು ಕೃಪೆ ಇದ್ದರೆ ಜೀವನದಲ್ಲಿ ಸಾಧನೆ ಆಗೋದೇ ಇಲ್ಲ ಅನ್ನೋದನ್ನು ಕೂಡ ನಾವು ಸಾಧನೆ ಮಾಡ್ಕೊಳ್ಳೋಕೆ ಸಾಧ್ಯ. ಭಗವಂತನ ಸಾಕ್ಷಾತ್ಕಾರವನ್ನು ಕೂಡ ಗುರುವಿನ ಮೂಲಕ ನಾವು ಪಡ್ಕೊಳ್ಳೋಕೆ ಸಾಧ್ಯ ಅನ್ನೋದು ಇಲ್ಲಿ ವಿಚಾರ ರೆಸನೇಟ್ ಆಗ್ತಾಯಿದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಗೈಡೆನ್ಸ್ ಕೊಟ್ಟಿದ್ದಾರೆ, ಹಾಗೆ ಪರಿವರ್ತನೆಗಳನ್ನು ತಂದಿದ್ದಾರೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡಿದ್ದಾರೆ. ಎಲ್ಲದರಲ್ಲೂ ನಂಬಿಕೆ ಇಟ್ಟು ನೀವು ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತಂದುಕೊಂಡಾಗ ಖಂಡಿತವಾಗಿಯೂ ಆ ಭರವಸೆಗಳು, ಆ ಪರಿವರ್ತನೆಗಳು ನಿಮ್ಮನ್ನು ಗೆಲ್ಲಿಸ್ತವೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.